ನೀವು ಮೊನ್ನೆ ನಿಮ್ಮ ಬ್ಯಾಗನ್ನೇ ನೀವು ಬಿಟ್ಟು ಬಂದ್ರಿ. ಸಪೋಸ್ ಹೇಳೋದು ನಾನು, ಒಬ್ಬರು ಪಾಸ್ಪೋರ್ಟ್ ಕಳ್ಕೊಂಡ್ರು ಅಂತ ಇಟ್ಕೊಳ್ಳಿ, ಅವ್ರ ಬ್ಯಾಗ್ ಕಳೆದೋಯ್ತು, what next?
ಹಾಂ ಹಾಂ Sir ಇಲ್ಲ, ಆ ವಿಷಯ ನೆನ್ಸ್ಕೊಳ್ಳೋದೇ ಬೇಡ ಅದು.
ಯಾಕಂದರೆ ಅದನ್ನು ನೀವು ಹೇಳಬೇಕು. ಯಾಕಂದರೆ ಇಲ್ಲಿ ಬರೋರು ಪಾಸ್ಪೋರ್ಟ್ ಇಟ್ಕೊಳ್ಳಿ ಇಟ್ಕೊಳ್ಳಿ ಅಂತ ಇವರು ಹೇಳ್ತಾರೆ.
ಹಾಂ ಹ್ಞೂ ಹ್ಞೂ ಹ್ಞೂ
ನಾವು ಮಕ್ಕಳ ಹತ್ರ ಜೇಬಲ್ಲಿ ದುಡ್ಡಿಟ್ಟಿದ್ದನ್ನು ಕರೆಕ್ಟಾಗಿ ಇಟ್ಕೊಳ್ಳಿ ಹೇಳಿದಾಗೆ ಅವರ ಸೀರಿಯಸ್ನೆಸ್ ಗೊತ್ತಿರೋದಿಲ್ಲ.
ಹೌದು ಹೌದು, ಗೊತ್ತಿರಲ್ಲ.
ಆದ್ದರಿಂದ ಹೇಳಿ ಅಂತ ಹೇಳಿದ್ದೆ.
ಟ್ವೆಂಟಿ ಫೋರ್ ಅವರ್ಸು ಅವತ್ತು ರಾತ್ರಿ ವೀಡಿಯೋ ಮಾಡಿದಾಗಲೂ ಒಂದೇ ಜೊತೆ ಬಟ್ಟೆಲಿದ್ದೆ ನಾನು ನೆನಪಿಟ್ಕೊಳ್ಳಿ.
ಕರೆಕ್ಟ್.
ಸೊ ನಮ್ಮ ಪರಿಸ್ಥಿತಿ ಆಗಿರುತ್ತೆ. ಹಂಡ್ರೆಡ್ ಪರ್ಸೆಂಟ್ ಡೆಡಿಕೇಶನ್ ಸರ್. ಇಲ್ಲಾಂದರೆ ನಾನು ಇಷ್ಟು ಜನಗಳ ಪ್ರೀತಿ ಸ ಸಂಪಾದನೆ ಮಾಡೋಕ್ಕಾಗ್ತಾ ಇರಲಿಲ್ಲ. ಸೊ ಹಾಗಾಗಿ ಒಳ್ಳೆ ಉತ್ತಮವಾದ ಜಾಗ ಶಾಪಿಂಗ್ ಪ್ರಿಯರಿಗೆ.
ನಮಸ್ತೆ, ಬಿ ಗಣಪತಿ ಚಾನಲ್ಲಿಗೆ ಸ್ವಾಗತ. ಮಲೇಷ್ಯಾದ ಎನ್ ಜೆ ಟ್ರಾವೆಲ್ಸಿನ ಮೂಲಕ ಗೆಳೆಯ ನವೀನ್ ಅವರೊಟ್ಟಿಗೆ ನಾನು ಪ್ರಯಾಣ ಮಾಡಿದ್ದು, ಅದರ ಸುಖಾನುಭವವನ್ನು ನಿಮ್ಮೊಟ್ಟಿಗೆ ಹಂಚಿಕೊಳ್ತಾ ಇದ್ದೇನೆ. ಈ ಕಳೆದ ಎರಡು ವಿಡಿಯೋದಲ್ಲಿ ಎನ್ ಜೆ ಟ್ರಾವೆಲ್ಸ್ನೊಟ್ಟಿಗೆ ಒಂದು ಸಮೂಹ ಪ್ರಯಾಣ ಮಾಡಿದ್ರೆ ಯಾವ ರೀತಿಯ ಒಂದು ಪ್ರತಿಕ್ರಿಯೆ ಇದೆ, ಪ್ರತಿಫಲ ಇದೆ, ಮತ್ತು ಅಲ್ಲಿ ಸ್ಥಳೀಯವಾಗಿ ನಮ್ಮನ್ನು ಯಾವ ರೀತಿ ನೋಡ್ಕೊಳ್ತಾರೆ, ಇವೆಲ್ಲವನ್ನು ನಿಮಗೆ ನಾನು ವಿವರಿಸಿದ್ದೇನೆ. ಆದರೆ ಇನ್ನು ಮುಂದೆ ಮಲೇಷ್ಯಾದ ಕೆಲವು ವಿಭಿನ್ನವಾದಂಥ ಪ್ರದೇಶಗಳನ್ನು ನಾನು ನಿಮಗೆ ಹೇಳ್ತಾ ಹೋಗ್ತೇನೆ. ಅದರ ಮಧ್ಯೆ ನವೀನ್ ಈಗ ಸಿಂಗಾಪುರಕ್ಕೆ ಹೊರಟಿದ್ದಾರೆ. ಸಿಂಗಾಪುರಕ್ಕೆ ಬಹಳ ದೊಡ್ಡ ಒಂದು ಗುಂಪನ್ನು ತೆಗೆದುಕೊಂಡು ಅಲ್ಲಿಗೆ ಹೊರಟಿದ್ದಾರೆ. ಅದರ ನಂತರ ಮತ್ತೆ ವಿಯೆಟ್ನಾಮ್ಗೆ ಹೊರಡ್ತಾರೆ ಅವರು. ವಿಯೆಟ್ನಾಮ್ನಿಂದ ಮತ್ತೆ ಅಗೇನ್ ಮಲೇಷ್ಯಾಕ್ಕೆ ಹೊರಡ್ತಾರೆ. ನನಗೆ ತಿಳಿದ ಪ್ರಕಾರ ಅವರು ಒಂದು ಹೊಸ ಎರಡು ಡೆಸ್ಟಿನೇಷನ್ ಕೂಡ ನಮ್ಮನ್ನು ಈಚೆ ಕಳಿಸಿ ಮೌನವಾಗಿ ಆಚೆ ಹೋಗಿ ಅದನ್ನು ನೋಡ್ಕೊಂಡು ಬಂದಿದ್ದಾರೆ ಅಂತಲೂ ನಾನು ಕೇಳ್ಕೊಂಡು ಬಂದಿದ್ದೇನೆ. ಸೊ ಕೆಲವರಿಗೆ ಕುತೂಹಲ ಇರ್ಬೋದು, ಗಣಪತಿಯವರು ಎನ್ ಜೆ ಟ್ರಾವೆಲ್ಸಿನ ನವೀನ್ ಒಟ್ಟಿಗೆ ಯಾಕೆ ಮೇಲಿಂದ ಮೇಲೆ ವಿಡಿಯೋ ಮಾಡ್ತಾರೆ ಅಂತ. ನೋಡಿ, ಇವತ್ತಿನ ಕಾಲದಲ್ಲಿ ಒಂದು ಸಾಮಾನ್ಯರಿಗೆ ಒಂದು ಬ್ಯೂಟಿಫುಲ್ ಆದಂಥ ವಿದೇಶ ಪ್ರಯಾ ಪ್ರವಾಣ ಪ್ರಯಾಸವನ್ನು ಪ್ರಯಾಸ ಇಲ್ಲದೇ ಪ್ರವಾಸವನ್ನು ಮಾಡುವಂಥದ್ದು ಬಹಳ ಅಪರೂಪ. ಹೇಳುವುದೊಂದು ಮಾಡೋದೊಂದು, ಆಮೇಲೆ ಅಲ್ಲಿ ಹೋದ ಮೇಲೆ ಆಗೋದು ಇನ್ನೊಂದೇ. ಈ ಥರದ ಅನುಭವಗಳು ಸಾಕಷ್ಟು ನನ್ನ ಹತ್ರ ನನ್ನ ಗೆಳೆಯರು ತುಂಬ ಜನ ಹೇಳ್ಕೊಂಡಿದ್ರು. ಆದರೆ ನವೀನು ಅಂಥ ಯಾವುದೇ ರೀತಿಯ ಒಂದು ಕ್ಷಣದ ತೊಂದರೆಯನ್ನು ನಾನು ಮಲೇಷ್ಯಾದಲ್ಲಿ ನೋಡಿಲ್ಲ. ಮತ್ತು ಅವರೊಟ್ಟಿಗೆ ಎಲ್ಲರೂ ಪ್ರಯಾಣ ಮಾಡಿದವರು ಆಗಾಗ ನಿಮ್ಮೊಟ್ಟಿಗೆ ಹಂಚಿಕೊಂಡಿದ್ದಾರೆ, ಅವರ ಅನುಭವವೂ ಹಾಗೇ ಇದೆ. ಹಾಗಾಗಿ ನವೀನ್ ಅಂಥವರು ಹೆಚ್ಚೆಚ್ಚು ಪ್ರವಾಸವನ್ನು ಮಾಡಬೇಕು, ಅವ್ರ ಮೂಲಕ ಹೆಚ್ಚೆಚ್ಚು ಜನ ಸಾಮಾನ್ಯರು ವಿದೇಶಕ್ಕೆ ಹೋಗಿ ಬರಬೇಕು. ಅದಕ್ಕೆ ನಮ್ಮದೊಂದು ಸಣ್ಣ ಅಳಿಲು ಸೇವೆ.
ಜನಸಂಪರ್ಕದ ಮಧ್ಯೆ ಒಂದು ನಂಬಿಕೆಯ ಪ್ರಯಾಣ ಇದು ಅನ್ನೋದನ್ನು ನಿಮ್ಮೊಟ್ಟಿಗೆ ನಿಮ್ಮೊಟ್ಟಿಗೆ ಹಂಚ್ಕೊಳ್ಬೇಕು ಅನ್ನುವ ಕಾರಣಕ್ಕಾಗಿಯೇ ಸಮಯ ಸಂದರ್ಭಕ್ಕೆ ತಕ್ಕಾಗಿ ನಾನು ಆಗಾಗ ವಿಡಿಯೋವನ್ನು ಮಾಡ್ತಾ ಇದ್ದೇನೆ. ಅದು ನಿಮಗೆ ಬಹಳ ಇಷ್ಟವಾಗಿದೆ, ನೀವು ನನ್ನೊಟ್ಟಿಗೆ ಸ್ಪಂದಿಸ್ತಾ ಇದ್ದೀರಿ, ಆದ್ದರಿಂದ ನನಗೂ ಸಂತೋಷ ಇದೆ. ನವೀನ್ ನಮಸ್ತೆ.
ಸರ್ ನಮಸ್ತೆ.
ಹೇಗಿದ್ದೀರಿ? ನೀವು ನಮ್ಮನ್ನು ಬಿಟ್ಟು ಎಲ್ಲೋ ಹೋಗಿ ಬಂದ್ರಿ ಅಂತ ಕೇಳಿದೆ.
ಹಾಂ, ಚೆನ್ನಾಗಿದೆ ಸರ್. ಹೌದು ಹೌದು ಹೌದು.
ಹಾಂ.
ಅಲ್ಲಿಂದ ಲಂಕಾವಿ ಅಂತ ಒಂದು ಐಲ್ಯಾಂಡು.
ಹ್ಞೂ
ಸೊ ಆ ಐಲ್ಯಾಂಡು, ಅದರ ಸುತ್ತಮುತ್ತ ಪ್ರದೇಶಗಳು, ಏನೇನು ಸ್ಥಳಗಳಿರುತ್ತೆ, ಆಮೇಲೆ ಅವರಿಗೆ ಈಗ ನಾನೊಂದು ಗ್ರೂಪ್ ಏನು ಮಾಡ್ತೀನಿ, ಆ ಗ್ರೂಪಿಗೆ ಪೂರಕವಾಗಿ ಆಹಾರ ಪದ್ಧತಿ ಎಲ್ಲವನ್ನು ನಾನು ಫಸ್ಟು ಸರ್ವೆ ಮಾಡಿ ಆಮೇಲೆ ನೆಕ್ಸ್ಟು ಅದನ್ನು ನನ್ನ ಯಥಾ ಪ್ರಕಾರ ಪದ್ಧತಿ ಪ್ರಕಾರ ಮಾಡಬೇಕು.
ಹ್ಞೂ ಹ್ಞೂ ಹ್ಞೂ
ಸೊ ಹಾಗಾಗಿ ಕಂಟಿನ್ಯೂ ಮತ್ತು ನಿಮ್ಮನ್ನು ಕಳಿಸಿ ಐದು ದಿನ ನಾನು ಅಲ್ಲೋಗಿ ಎಲ್ಲ ಕಡೆ ಸುತ್ತಾಡಿ ಅದು ಅದರದ್ದು ಕೆಲವೊಂದು ವಿಚಾರಗಳನ್ನೆಲ್ಲ ತಿಳ್ಕೊಂಡು ಹವಾಮಾನ ಹಾಗೂ ಪ್ರಯಾಣ ಯಾವ ಥರ ಮಾಡಬೇಕು, ಯಾವುದು ತುಂಬ ಇಂಪಾರ್ಟೆಂಟು ಅದನ್ನೆಲ್ಲ ನೋಡಿಕೊಂಡು ವಾಪಸ್ ಬಂದೆ ನಾನು.
ಹ್ಞೂ ಹ್ಞೂ
ಕಳೆದ ಮಂಗಳವಾರ ಬಂದೆ, ಇಲ್ಲಿ ಗುರುವಾರ ನಿಮ್ಮ ಒಟ್ಟಿಗಿದ್ದೀನಿ.
ಹ್ಞೂ
ಮತ್ತು ಭಾನುವಾರ ರಾತ್ರಿ ಮತ್ತೊಂದು ತಂಡದೊಂದಿಗೆ ಮತ್ತು ಸಿಂಗಾಪುರ ಮತ್ತು ಮಲೇಷ್ಯಾ ಒಂದು ವಾರದ ಪ್ರವಾಸ ಇರುತ್ತೆ.
ಹ್ಞೂ ಸೊ ಎಷ್ಟು ಜನ?
ಸರ್ ನಲವತ್ತಾರು ಜನ, ನಲವತ್ತಾರು ಜನರ ತಂಡ ಸರ್.
ಹ್ಞೂ ಹ್ಞೂ ಎಷ್ಟು ದಿನದದು?
ಆರು ದಿನಗಳು, ಆರು ದಿನಗಳು ಇನ್ the sense ಭಾನುವಾರ ರಾತ್ರಿಯಲ್ಲಿ ಬಿಡ್ತೀವಿ, ಮತ್ತು ನೆಕ್ಸ್ಟ್ ಭಾನುವಾರ ಬೆಳಗ್ಗೆ ಎಲ್ಲರೂ ಇಲ್ಲಿರ್ತೀವಿ.
ಹ್ಞೂ
ಹಂತ ಹಂತವಾಗಿ ಬರ್ತೀವಿ. ದೊಡ್ಡ ಗುಂಪಾಗಿರೋದ್ರಿಂದ ಒಂದು ಫ್ಲೈಟಲ್ಲಿ ಸಾಕಾಗಿಲ್ಲ. ಸೊ ಮೊದಲನೇ ಹಂತವಾಗಿ ಒಂದು ಇಪ್ಪತ್ತು ಜನ ಒಂದು ಫ್ಲೈಟಲ್ಲಿ ಬರ್ತಾರೆ. ಅದೇ ಟೈಮು ಇನ್ನೊಂದು ಫ್ಲೈಟಲ್ಲಿ ಇನ್ನೊಂದು ಹತ್ತು ಜನ ಬರ್ತಾರೆ.
ಹ್ಞೂ
ಇನ್ನು ಬೆಳಗಿನ ಫ್ಲೈಟಲ್ಲಿ ಇನ್ನು ಮಿಕ್ಕವರೆಲ್ಲ ಸೇರಿ ನಾವೇ, ನಾನು ನಮ್ಮ ಹುಡುಗ ಸಂಜಿತ್, ನಿಮಗೆಲ್ಲ ಗೊತ್ತಿರುತ್ತೆ.
ಹ್ಞೂ
ಸೊ ನಾವು ಅದಕ್ಕೆ ಜವಾಬ್ದಾರಿ ತಗೊಂಡು ಒಬ್ಬೊಬ್ಬರು ಒಂದೊಂದು ಫ್ಲೈಟಲ್ಲಿ ಜೊತೆಗೆ ವಾಪಸ್ ಕರ್ಕೊಂಬಂದು ಅವರವರ ಏನು ಊರುಗಳನ್ನ ತಲುಪಿಸುವಂಥ ಕಾರ್ಯಗಳನ್ನ ನಾವು ಮಾಡ್ತೀವಿ.
ಹ್ಞೂ ಹ್ಞೂ
ಆ್ಯಸ್ ಯೂಶ್ವಲ್ ನಾನು ನಿಮ್ಮ ಮುಂಚೆನೇ ಹೇಳ್ದಂಗೆ ನಾನಿಲ್ಲದೆ ಗ್ರೂಪ್ ಇರಲ್ಲ.
ಹ್ಞೂ
ಅದು ದೊಡ್ಡದಾದಾಗ ಇನ್ನೊಬ್ರನ್ನ ಕರ್ಕೊತೀನಿ, ಅಥವಾ ಸ್ವತಃ ಅವರೇ ಅಪೇಕ್ಷೆ ಪಟ್ಟು ನಮಗೆ ನಿಮ್ಮ ಅವಶ್ಯಕತೆ ಇಲ್ಲ, ನಾವು ಮ್ಯಾನೇಜ್ ಮಾಡ್ಕೊಬೋದು, ನೀವು ನಮಗೆ ಪ್ಯಾಕೇಜ್ ಮಾಡಿಕೊಡಿ ಅಂದವ್ರಿಗೆ ಆ ಥರನೂ ಮಾಡಿಕೊಡ್ತೀನಿ.
ಹ್ಞೂ ಹ್ಞೂ
ಕಸ್ಟಮೈಸ್ ಅಂತಾರೆ ಅದನ್ನು, ಆ ಥರನೂ ಮಾಡಿಕೊಡ್ತೀನಿ. ಯಾರು ಬಯಸ್ತಾರೋ ಅಥವಾ ನಾನು ಏನು ಅನೌನ್ಸ್ ಮಾಡ್ತೀನಿ, ಪ್ರತಿ ತಿಂಗಳು ಎರಡು ಪ್ರವಾಸ ಇರುತ್ತೆ. ತಿಂಗಳ ಮೊದಲನೇ ವಾರ, ಕೊನೆ ತಿಂಗಳ ತಿಂಗಳ ಕೊನೆಯ ವಾರ.
ಹ್ಞೂ
ಸೊ ಈ ರೀತಿ ಒಂದು ದೊಡ್ಡದು ಮತ್ತು ಒಂದು ಚಿಕ್ಕದು, ಅದು ಪದ್ಧತಿ ಪ್ರಕಾರ ಮಾಡ್ಕೊಂಬರ್ತಾಯಿದ್ದೀವಿ.
ಹ್ಞೂ
ಈಗ ನೆಕ್ಸ್ಟ್ ತಿಂಗಳು ದುಬೈ ಮತ್ತು ವಿಯೆಟ್ನಾಂ ಪ್ರವಾಸ ಇರುತ್ತೆ.
ಹ್ಞೂ ಹ್ಞೂ
ಸೊ ಹಾಗಾಗಿ ಈಗ ಅಕ್ಟೋಬರ್ ತಿಂಗಳು ಸುಮಾರು ಜನ ನನಗೆ ಡಿಮ್ಯಾಂಡ್ ಮಾಡ್ತಿದ್ದಾರೆ. ಸೊ ನಾನು ಬಡ್ಜೆಟ್ ಮಾಡ್ತಾ ಇರೋದ್ರಿಂದ ಅಕ್ಟೋಬರ್ ತಿಂಗಳಲ್ಲಿ ಏನಾಗುತ್ತೆ, ಎಲ್ಲ ಕಡೆ ರಜೆಗಳು, ಶಾಲಾ ಕಾಲೇಜುಗಳು, ಸೊ ಈ ದಸರಾ ರಜೆಗಳು ಆಗಿರೋದ್ರಿಂದ ಈ ಟ್ರಾವೆಲಿಂಗ್ ಡೆಸ್ಟಿನೇಷನ್ಸ್ ಎಲ್ಲ ಏನಾಗಿರುತ್ತೆ, ಪೀಕ್ ಸೀಸನ್ ನಡೀತಾ ಇರುತ್ತೆ.
ಹ್ಞೂ
ಫ್ಲೈಟ್ಗಳೆಲ್ಲ ಕಾಸ್ಟ್ಲಿ ಇರುತ್ತೆ, ಆಮೇಲೆ ಹೋಟ್ಲುಗಳೆಲ್ಲ ಕಾಸ್ಟ್ಲಿ ಇರುತ್ತೆ, ಮತ್ತು ರೆಸ್ಟೋರೆಂಟ್ಸ್ಗೆ ಹೋದರೆ ಅಲ್ಲಿ ತುಂಬ ಕ್ಯೂ ಇರುತ್ತೆ, ಕ್ವಾಲಿಟಿ ಫುಡ್ಗಳು ಸಿಗದೆ ಹೋಗ್ಬೋದು. ಹಾಗಾಗಿ ಯೋಚನೆ ಮಾಡ್ತಾಯಿದ್ದೀನಿ. ಇನ್ನೂ ನಾನು ಯಾವುದೂ ಒಪ್ಕೊಂಡಿಲ್ಲ, ನಾನು ಅನೌನ್ಸು ಮಾಡಿಲ್ಲ. ಸೊ ಇನ್ ಕೇಸು ಇದಕ್ಕೆಲ್ಲ ಜನಗಳು ನಾವು ಅನುಸರಿಸ್ಕೊಂತೀವಿ ಪರವಾಗಿಲ್ಲ ಅಂತ ಅಂದು ಏನಾದರೂ ಮನಸ್ಸು ಮಾಡಿ ಕೇಳಿದವ್ರಿಗೆ ಮಾಡಿಬಿಟ್ಟು ಕರ್ಕೊಂಡು ಹೋಗೋಣ ಅಂತ ಇದ್ದೀನಿ.
ಸೊ ಈಗ ಎಕ್ಸ್ಪೆಷಲಿ ವಿಯೆಟ್ನಾಂ ಪ್ರವಾಸ ಹೇಗಿರುತ್ತೆ?
ಸರ್, ವಿಯೆಟ್ನಾಂ ಅನ್ನೋದೊಂದು ಚಾಲೆಂಜು.
ಹ್ಞೂ
ಸುಮ್ಮನೆ ಜನಗಳಿಗೆ ಅದ್ರ ಬಗ್ಗೆ ತಿಳುವಳಿಕೆ ಇಲ್ಲ ಹಲವಾರು ಜನರಿಗೆ.
ಹ್ಞೂ
ಯಾವ ಥರ ಚಾಲೆಂಜ್ ಅಂತ ಅಂದರೆ, ಅದು ಒಂದು ಊರಿಂದ ಮತ್ತೊಂದು ಊರಿಗೆ ಸುಮಾರು ಸಾವಿರಾರು ಕಿಲೋಮೀಟ್ರ್ ದೂರ ಇರುತ್ತೆ.
ಈಗ ನಾವು ಮಲೇಷ್ಯಾದಾಗೆ ಒಂದು ಕಡೆ ಇಳಿದು ಎಲ್ಲ ಪಕ್ಕದ ಮನೆಗೆ ಹೋಗಿ ಬಂದಂಗೆ
ಇಲ್ಲ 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 ಇಲ್ಲ, ಖಂಡಿತ ಇಲ್ಲ ಕ ಹಾಂ ಹಾಂ ಇಲ್ಲ, ಬೆಳಗ್ಗೆ ಹೊರಡ್ತಿದ್ವಿ, ಸಾಯಂಕಾಲ ವಾಪಸ್ ಬರ್ತಾಯಿದ್ವಿ. ಸೊ ಇಲ್ಲಿ ವಿಯೆಟ್ನಾಮಲ್ಲಿ ಹಾಗಲ್ಲ, ನಾವು ಬೆಳಗ್ಗೆ ಹೊರಟ್ರೆ ಮತ್ತೆ ರಾತ್ರಿಗೆ ಬರ್ತೀವಿ, ಸಂಜೆಗೂ ಆಗಲ್ಲ, ರಾತ್ರಿಗೆ ಬರ್ತೀವಿ. Almost two to two and half hours ನಾವು ಬೈ ರೋಡ್ ಜರ್ನಿ ಇರುತ್ತೆ.
ಜರ್ನಿ.
ಒಂದು ಸೈಡು ರೋಡು ಚೆನ್ನಾಗಿದೆ, ರೋಡ್ ಚೆನ್ನಾಗಿದೆ, ಟ್ರಾಫಿಕ್ ತುಂಬ.
ಅದು ರೋಡೆಲ್ಲ ಚೆನ್ನಾಗಿದೆಯಾ? ಹ್ಞೂ ಹ್ಞೂ
ಆಮೇಲೆ ಇಲ್ಲಿ ಟ್ರಾಫಿಕ್ ರೂಲ್ಸ್ ಥರನೇ ಅಲ್ಲೂ.
ಹೌದಾ?
ಹೌದು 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 ಹೌದು, ಯಾರು ಹೆಂಗೆ ಬೇಕಾ ನುಗ್ತಾರೆ ಮಾಡ್ತಾರೆ.
ಹ್ಞೂ ಓಹೋ, ಈ ಮಲೇಷ್ಯಾ, ಸಿಂಗಪೂರ್ ಆ ಥರದ್ದು.
ಓ ಹಾಂ ಹಾಂ, ಏ ಇಲ್ಲ ಸರ್, ಇಲ್ಲ
ಹಾಂ, ನಮ್ಮ ಹಣದ ಮೌಲ್ಯ ನಮಗಿಂತ ಅಲ್ಲಿ ಇನ್ನೂ ಕ ಇದಾ?
ಸರ್. ಅದು ಆ್ಯಕ್ಚುಲಿ ಏನಾಗುತ್ತೆ ಅಂದರೆ, ನಮ್ಮ ದೇಶದ ಮುನ್ನೂರು ರೂಪಾಯಿ ಕೊಟ್ಟರೆ ಅವ್ರು ಒಂದು ಲಕ್ಷ ರೂಪಾಯಿ ಕೊಡ್ತಾರೆ.
ಹೌದಾ?
ಆದರೆ ಆ ಒಂದು ಲಕ್ಷ ರೂಪಾಯಲ್ಲಿ ನೀವು ಇಲ್ಲ, ಒಂದು ಬಾಟ್ಲು ನೀರಿನ ಬೆಲೆ ಹತ್ತು ಸಾವಿರ.
ಅಲ್ಲಿ ಬೆಲೆನೇ ಇಲ್ಲ. <laughs>
ಸೊ ಹಾಗಾಗಿ
ನಿಮ್ಮ ಒಂದು ಲಕ್ಷ ಎಲ್ಲ ಯಾವ ಲೆಕ್ಕವೂ ಅಲ್ಲ.
ಏ ಆಗಲ್ಲ ಆಗಲ್ಲ ಆಗಲ್ಲ. ಕೈಯಲ್ಲಿ ಕಟ್ಟು ನೋಟ್ ಹಿಡ್ಕೊಂಡ್ರೆ ಕೋಟ್ಯಾಧಿಪತಿ ಆಗ್ತೀವಿ ನಾವು, ಒಂದು ಇಪ್ಪತ್ತು ಮೂವತ್ತು ಸಾವಿರ ಇದ್ದರೆ, ಅಂದಾಜು ಹೇಳ್ತಾ ಇದ್ದೀನಿ ನಾನು.
ಹಾಂ
ಸೊ ಹಾಗಾಗಿ ಅಲ್ಲಿ ಆ ಅಲ್ಲಿ ತಕ್ಕನಾಗಿ ಏನು ಮ ಬೆಲೆ ಮೌಲ್ಯ ಇದೆ, ಅಲ್ಲಿ ತಕ್ಕನಾಗಿ ಖರ್ಚು ಇರುತ್ತೆ. ಸೊ ಈಗ ಅಮೇರಿಕಾದಲ್ಲಿ ಎಲ್ಲ ಡಾಲರ್ಸಲ್ಲಿ ದುಡಿತಾರೆ. ಅಲ್ಲಿ ಲೆಕ್ಕ ತೊಗೊಂಡ್ರೆ ಒಂದು ಕೋಟಿ ಎರಡು ಕೋಟಿ ಆ ಥರ ಸಂಬಳ, ಐವತ್ತು ಲಕ್ಷ ಪ್ಯಾಕೇಜ್ ಹಂಗೆ ಹಿಂಗೆ ಅಂತಾರೆ. ಮನೆ ಬಾಡಿಗೆ ಎಂಟತ್ತು ಲಕ್ಷ ಇರುವಾಗ
ಹಾಂ, correct.
So as it is ನಮ್ಮ ದೇಶ ನಮಗೆ ಚೆಂದ, ಹೊರ ದೇಶ ನಾವು ಸುಮ್ಮನೆ ಒಂದು ನೋಟ
ಅಲ್ಲ, ಅದು ವಿಸಿಟಿಗಷ್ಟೇ.
ಅಷ್ಟೇ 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 ಅಷ್ಟೇ.
ನೀವು ವಿಯೆಟ್ನಾಮಲ್ಲಿ ಈ ಥರದ ಸಮಸ್ಯೆಗಳೆಲ್ಲ ಇದ್ದು ಗ್ರೂಪನ್ನು ತಗೊಂಡು ಒಂದು ಸರಿ ಹೋಗಿ ಬಂದ್ರಿ ಅಲ್ವಾ?
ಹೌದು ಸರ್, ಹೌದು, ಟೆನ್ ಡೇಸ್ ಹೋಗಿದ್ದೆ ನಾನು.
ಹಾಂ ಹ್ಞೂ
ಸೊ ಹಾಗಾಗಿ ಈಗ ನಾನು ಮಾಡ್ತಾ ಇರೋ ಗ್ರೂಪು ದನಾಂಗ್ ಮತ್ತು ಹನೋಯ್ ಅಂತ. ಹನೋಯ್ ಬಂದು ವಿಯೆಟ್ನಾಮಿನ ರಾಜಧಾನಿ.
ಹ್ಞೂ
ವೆಲ್ ಬಿಲ್ಟ್ ಸ್ಟ್ರಕ್ಚರಲ್ ಬಿಲ್ಡಿಂಗ್ಸ್, ಹಳೆ ಕಾಲದ ಯುರೋಪಿಯನ್ ಸ್ಟೈಲ್ ಬಿಲ್ಡಿಂಗ್ಸ್ ಎಲ್ಲ ಸಿಗುತ್ತೆ.
ಹ್ಞೂ
ಅಲ್ಲಿ ನಾವು ಮೂರು ದಿನ ಇರ್ತೀವಿ. ಮೂರು ದಿನ ಇದ್ದು ನಾಲ್ಕನೇ ದಿನ ಫ್ಲೈಟ್ ತೊಗೊಂಡು ಏಳು ದಿನಗಳ ಪ್ರವಾಸ ಇದು. ಅಲ್ಲಿಂದ ಕನೆಕ್ಟಿಂಗ್ ಫ್ಲೈಟ್ ದನಾಂಗಿಗೆ ಬರ್ತೀವಿ. ದನಾಂಗಲ್ಲಿ ಮತ್ತೆ ಮೂರು ದಿನ ಇದ್ದು, ಮೂರು ರಾತ್ರಿ ಇದ್ದು, ಏಳನೇ ದಿನ ವಾಪಸ್ ಬೆಂಗಳೂರಿಗೆ ವಿಯೆಟ್ನಾಂ ಏರ್ವೇಸ್ ಇರುತ್ತಿದೆ.
ವಿಯೆಟ್ನಾಂ ಪ್ರತ್ಯೇಕನಾ ಅಥವಾ ಅದಕ್ಕೆ ಯಾರು ಜಾಯಿನ್ ಮಾಡ್ತಾ ಇದ್ದಾರೆ ಬೇರೆ ದೇಶ?
ಇಲ್ಲ ಸರ್, ಇದು ಇಲ್ಲ ಸರ್, ವಿಯೆಟ್ನಾಂ ನೀವು ಒಂದು ತಿಂಗಳು ನೋಡಿದ್ರೂ ಮುಗಿಯಲ್ಲ, ಅಷ್ಟು ವಿಶಾಲವಾಗಿದೆ. ಇನ್ನು ಹೋಚಿಮನ್ ಇದೆ, ಫುಕಾಕ್ ಇದೆ, ದಲತ್ ಇದೆ, ಊಫಾಫ್ ಅಂತ ಒಂದು ಇನ್ನೊಂದಿದೆ ಸ್ಟೇಟು. ಸೊ ಸುಮಾರಿದೆ. ವಿಯೆಟ್ನಾಮು ಒಂದು ಬೊಗಸೆಗೆ ಮುಗಿಯುವಂಥದ್ದಲ್ಲ.
ಹ್ಞೂ ಹ್ಞೂ
ಕನಿಷ್ಠ ಈ ಥರ ಏನಾದರೂ ಪ್ರವಾಸ ಮಾಡಬೇಕು ಅಂದರೆ ಐದು ವರ್ಷಗಳು ಹಂತ ಹಂತವಾಗಿ ನೋಡ್ತಾ ಹೋಗ್ಬೇಕಾಗುತ್ತೆ.
ಈಗ ಎಷ್ಟು ಚಾರ್ಜ್ ಮಾಡ್ತೀರಿ ಏಳು ದಿನಕ್ಕೆ?
ಸರ್, ಈಗ ಏಳು ದಿನಕ್ಕೆ ಒಂದು ಲಕ್ಷದ ಇಪ್ಪತ್ತು ಸಾವಿರ ರೂಪಾಯಿ ಮಾಡಿದ್ದೀವಿ, ಎಲ್ಲ ಆಲ್ ಇನ್ಕ್ಲೂಸಿವ್.
ಹ್ಞೂ ಹ್ಞೂ
ಜೊತೆಗೆ ವಿಯೆಟ್ನಾಂ ಏರ್ವೇಸು. ವಿಯೆಟ್ನಾಮಲ್ಲಿ ವಿಯೆಟ್ನಾಂ ಏರ್ವೇಸ್ ಯಾವ ಥರ ಅಂತಂದರೆ, ಇಲ್ಲಿ ಮಲೇಷ್ಯಾದಲ್ಲಿ ಮಲೇಷ್ಯನ್ ಏರ್ಲೈನ್ಸು, ಸಿಂಗಾಪುರಲ್ಲಿ ಸಿಂಗಾಪುರ್ ಏರ್ಲೈನ್ಸು, ಥಾಯ್ಲ್ಯಾಂಡಲ್ಲಿ ಥಾಯ್ ಏರ್ವೇಸು, ದುಬೈಯಲ್ಲಿ ಎಮಿರೇಟ್ಸು, ಆ ಥರ ಇಲ್ಲಿ ವಿಯೆಟ್ನಾಂ ಏರ್ವೇಸು.
ವಿಯೆಟ್ನಾಂ ಏರ್ವೇಸ್ ನೀವು ಅಲ್ಲಿ ಇಂಟರ್ನಲ್ ಅಲ್ಲಿ ಒಳಗಡೆ ಪ್ರಯಾಣ ಕೂಡ?
ವಿಯೆಟ್ನಾಂ ಏರ್ವೇಸೇ ಕೊಡ್ತಾಯಿದೆ. ಹಾಂ ಹಾಂ.
ಹಾಂ ಹಾಂ. ಏರ್ಪೋರ್ಟೆಲ್ಲ ಹೇಗಿದೆ?
ಏರ್ಪೋರ್ಟ್ ಅದೇ ನಾನು ಆಲ್ರೆಡಿ ನಿಮಗೆ ಎಕ್ಸ್ಪ್ಲೇನ್ ಮಾಡಿದ್ದೀನಿ. ಅದರಲ್ಲಿ ವೆಟ್ ಜೆಟ್ ಅಂತ ಬರುತ್ತೆ.
ಹ್ಞೂ.
ಅದು ನೀವು ಸಹಜವಾಗಿ ಈ ಥರ ಐಟಿನರಿ ಮಾಡಿ ಆ ಫ್ಲೈಟಲ್ಲಿ ಸರಿಯಾದ ಸಮಯಕ್ಕೆ ಏನೊಂದು ಸ್ವಲ್ಪ ಹಿಂದೆ ಮುಂದೆ ಅಂತ ಹೋದರೆ ಇವತ್ತು ಹೋಗೋರು ನೀವು ನಾಳೆಗೆ ಹೋಗ್ತೀರ. ಸೊ ಹಾಗಾಗಿ ಏನಾಗುತ್ತೆ, ನಾವು ಆಲ್ರೆಡಿ ಶೆಡ್ಯೂಲ್ ಮಾಡಿರೋ ಪ್ಲ್ಯಾನ್ ಪ್ರಕಾರ ಐಟಿನರಿ ಪ್ರಕಾರ ಮಾಡೋಕ್ಕಾಗಲ್ಲ.
ಮಾಡಲಿ ಪ್ರವಾಸ ಮಾಡಲಿಕ್ಕೆ ಆಗೋದು.
ಸೊ ನಾನು ಇಲ್ಲಿಂದ ಅವ್ರಿಗೆ ಅಷ್ಟೆಲ್ಲ ಭರವಸೆ ಕೊಟ್ಟು ಕರ್ಕೊಂಡೋಗಿ ಅದು ವ್ಯರ್ಥವಾಗಿ ಹಾಳಾಗುತ್ತೆ. ಆಮೇಲೆ ಅವ್ರ ಮನಸ್ಸಲ್ಲೂ ಬೆವರು ಸುರಿಸಿ ದುಡ್ದಿರೋ ದುಡ್ಡು ಆ ಹಾಳಾಯ್ತಲ್ಲ ಅನ್ನೋ ಮನೋಭಾವನೆ ಇರಬಾರ್ದು. ಸೊ ಹಾಗಾಗಿ ಇದು ಮೊದಲನೇ ಗ್ರೂಪಿನ ಪ್ರಯತ್ನ. ಅದು ಆಲ್ರೆಡಿ ಆಲ್ಮೋಸ್ಟ್ ನಿಮ್ಮ ಚಾನಲಲ್ಲೆಲ್ಲ ಆ್ಯಡ್ಸ್ ನಡೀತಾ ಇದೆ, ಒಳ್ಳೆ ರೆಸ್ಪಾನ್ಸ್ ಇದೆ, ಜನಗಳ ಪ್ರೀತಿ ಸಿಗ್ತಾ ಇದೆ, ದೇವರ ಆಶೀರ್ವಾದ. ಅದನ್ನು ಯಶಸ್ವಿಯಾಗಿ ಮುಗಿಸಿ ಮತ್ತೆ ನಿಮ್ಮೊಟ್ಟಿಗೆ ಬಂದು ಸೇರ್ತೀನಿ. ಅದ್ರ ಜೊತೆಲಿ ದುಬೈ ಇದೆ.
ಹ್ಞೂ.
ಸೊ ದುಬೈ ನೆಕ್ಸ್ಟ್ ಹೋಗೋಣ, ವಿಯೆಟ್ನಾಂ ಕೇಳ್ತಾ ಇದ್ದೀವಿ.
ಹೌದು.
ದನಾಂಗ್ ಅದು ಮತ್ತೊಂದು ಅದ್ಭುತ ಸರ್.
ಹ್ಞೂ
ಕೆತ್ತನೆಯಿಂದ ಮಾಡಿರೋ ಒಂದು ಶಿಲ್ಪಿ ಇರುತ್ತಲ್ಲ, ಶಿಲೆ, ಆ ರೀತಿ ಅಂದವಾದ ನಗರ ದನಾಂಗ್.
ಹ್ಞೂ. ಓಹೋ. ಹ್ಞೂ.
ಸುಮಾರು ಕಿಲೋಮೀಟ್ರ್ಗಳುಗಟ್ಟಲೆ ನೀವೇನು ಜೆಂಟಿಂಗ್ ಐಲ್ಯಾಂಡಲ್ಲಿ ರೋಪ್ವೇ ನೋಡಿದ್ರಲ್ಲ, ಸುಮಾರು ನಿಮಗೆ ಒಂದು ತಾಸು ಆ ರೋಪ್ವೇ ಕ್ರಾಸ್ ಮಾಡ್ತೀರ.
ಹಾಂ. ಓಹೋ.
ಕೆಳಗಡೆ ನದಿ, ಕಾಡು, ಒಂದು ಹಂತದಲ್ಲಿ ನಿಮಗೆ ಕಾಲು ನಡ್ಗಕ್ಕೆ ಶುರುವಾಗುತ್ತೆ.
ಹ್ಞೂ ಹ್ಞೂ
ಪ್ರಪಾತಗಳು, ಅದ್ಭುತವಾದ ನೋಟ.
ಹ್ಞೂ ಹ್ಞೂ.
ಏನಂದರೆ ಅದೇ ಪ್ರಕೃತಿಗೆ ಚಾಲೆಂಜ್ ಮಾಡ್ದಂಗೆ ನಾನು ಕೆಲವೊಂದು ವಿಡಿಯೋಗಳಲ್ಲಿ ಹೇಳಿದ್ದೀನಿ. ಅಲ್ಲೂ ಎಲ್ಲ ಕಡ್ತಾ ಈಗೇನು ಮೊನ್ನೆ ಇದರಲ್ಲಾಯಿತು ನೋಡಿ, ಕೇದಾರ್ನಾಥಲ್ಲಿ, ಉತ್ತರ ಕಾಶಿಲಿ, ಆ ಥರ ಸಂಭವನೂ ಇದೆ.
ಹೌದು.
ಕೇಬಲ್ ಕಾರ್ ಏನಿದೆ ಅದು ಸಾವಿರಾರು ಅಡಿ ಹೈಟಲ್ಲಿರುತ್ತೆ. ಸೊ ನನಗನ್ಸೋ ಮಟ್ಟಿಗೆ ಸೇಫ್ಟಿ ಎಲ್ಲ ಮಾಡೇ ಮಾಡ್ತೀಯಾರಲ್ಲಿ. ಆ ಮೇಲೆ ಹೋದಾಗ ನಿಮಗೆ ಎರಡು ಬೆಟ್ಟಗಳನ್ನು ಒಂದು ರೋಡು ಸೇತುವೆ ನಿರ್ಮಿಸಿದ್ದಾರೆ, ಎರಡು ಕೈಯಲ್ಲಿ ಅದು ಇಳಿದಿರೋ ಥರ.
ಓ.
ಅದು ವಿಶ್ವವಿಖ್ಯಾತ ಅಂತ ಹೇಳ್ಬೋದು. ಅಲ್ಲೋದರೆ ನಿಮ್ಮ ಮೈ ಮನಸ್ಸು ಎಲ್ಲ ಒಂಥರ ರೋಮಾಂಚನ ಆಗುವಂಥ ಸಂದರ್ಭ ತುಂಬ.
ಹ್ಞೂ ಹ್ಞೂ. ವಿಯೆಟ್ನಾಂ.
ಹೌದು ಹೌದು, ಒಳ್ಳೆ ಗಾರ್ಡನ್ ಇದೆ, ಒಂದು ಒಳ್ಳೆ ಬುದ್ಧನ ಸಹ ವಿಗ್ರಹ ಇದೆ. ತುಂಬ ಸರ್ ಅದನ್ನು ಬಾಯಲ್ಲಿ ವರ್ಣಿಸೋಕ್ಕೆ ಹೇಳ ಅಲ್ಲಿಗೆ ಹೋಗ್ಬಿಟ್ರೆ ಯುರೋಪಲ್ಲಿ ಆ್ಯಕ್ಚುಲಿ ನಾನು ಯುರೋಪ್ ನೋಡಿಲ್ಲ, ವಿಡಿಯೋಸು ಅದು ಇದು ನೋಡಿರೋದು. ಸೇಮ್ ಯುರೋಪಲ್ಲೇ ಇದ್ದೀವೇನೋ ನಾವು ಅನ್ನೋ ಮನೋಭಾವನೆ ಬರೋ ಅಂಥ ಕಟ್ಟಡಗಳು ಒಳಗಡೆ.
ಹ್ಞೂ.
ಹ್ಞೂ ಹ್ಞೂ
ಅಷ್ಟು ಸಾವಿರಾರು ಅಡಿ ಮೇಲೋಗಿ ಅದನ್ನೆಲ್ಲ ನಿರ್ಮಿಸ್ಯಾರೆ ಚಾಲೆಂಜಿಂಗಾಗಿ. ತುಂಬ ಚೆನ್ನಾಗಿತ್ತು. ಅಲ್ಲಿಂದ ಬಂದರೆ ಅಲ್ಲಿಂದ ಹೊಯಾನ್ ಸಿಟಿ ಅಂತ ಒಂದು ಟೂರ್ ಇರುತ್ತೆ, ಮತ್ತು ಕೋಕೋನಟ್ ಫಾರೆಸ್ಟ್ ಅಂತ ಒಂದು ಟೂರ್ ಇರುತ್ತೆ.
ಹ್ಞೂ ಈ ಕೊಕೊನಟ್ ಫಾರೆಸ್ಟ್ ಅಂದರೆ ನಮ್ಮಲ್ಲಿ ಕೊಕೊನಟ್ ಫಾರೆಸ್ಟ್ ಥರನಾ ಅಥವಾ?
ಅಂದರೆ ಇಲ್ಲ, ಅದಕ್ಕೆ ಹೆಸರು ಕೋಕೋನಟ್ ಫಾರೆಸ್ಟು, ತೆಂಗಿನ ತೋಟನೂ ಇದೆ.
ಹ್ಞೂ
ಅಲ್ಲಿ ಒಂದು ರೌಂಡ್ ಶೇಪಲ್ಲಿ ನಿಮಗೆ ವಿಡಿಯೋಸಲ್ಲೆಲ್ಲ ಕಾಣಸಿಗುತ್ತೆ. ಆ ರೌಂಡು ಶೇಪಲ್ಲಿ ಒಂದು ತೆಪ್ಪ ಇರುತ್ತೆ, ಕಲರ್ಫುಲ್ ತೆಪ್ಪ. ಅಲ್ಲಿ ಕರ್ಕೊಂಡೋಗಿ ಏನು ಮಾಡ್ತಾನೆ, ನಮಗೆ ಅದರಲ್ಲಿ ಸುತ್ತಿಸ್ತಾನೆ. ಅದು ಭಾಳ ಆಕರ್ಷಣೀಯ.
ಹ್ಞೂ
ಅವನೊಬ್ಬ ಆಪ್ರೇಟ್ ಮಾಡೋದು, ಆ ಕಡೆ ಒಬ್ಬರು ಈ ಕಡೆ ಒಬ್ಬರು ಇರ್ತೀವಿ. ಅವನು ಅದನ್ನು ಆಪ್ರೇಟ್ ಮಾಡ್ತಾನೆ. ತುಂಬ ಮನಮೋಹಕವಾಗಿ ಸೈಡಲ್ಲಿ ನಿಮಗೆ ಸಂಗೀತ ಬರ್ತಾ ಇರುತ್ತೆ. ಅದೊಂದು ಟೂರ್, ಅದು ತುಂಬ ಚೆನ್ನಾಗಿರುತ್ತೆ. ಹೊಯಾನ್ ಸಿಟಿ ಟೂರ್ ಅಂದರೆ ನಿಮಗೆ ದೋಣಿ ಒಳಗಡೆ ಕ್ಯಾಂಡ್ಲ್ಗಳು ಹಚ್ಚಿ ಅದರಲ್ಲಿ ಕರ್ಕೊಂಡು ಹೋಗ್ತಾರೆ. ಅದು ಅಷ್ಟೇ ತುಂಬ ಚೆನ್ನಾಗಿರುತ್ತೆ.
ಹ್ಞೂ
ಆದಷ್ಟು ಬೇಗ ಮಾಡುವ ಇನ್ನೊಂದು <laughs> ಅಲ್ಲಿಗೂ ಒಂದು ಟ್ರಿಪ್ ಮಾಡುವ. ಅದು ಮುಗಿಸಿ ಮತ್ತು ಹಿಂಗೆ ಜನಗಳಿಗೆ ಏನು ಇನ್ನೊಂದು ಕ್ರೇಜ್ ಅಂದರೆ ಶಾಪಿಂಗು. ಸೊ ಮಾರ್ಬಲ್ ಟೆ ಮಾರ್ಬಲ್ ಟೆಂಪಲ್ ಅಂತ ಅದೊಂದು ಟೂರ್ ಇದೆ. ಅದನ್ನು ಮುಗಿಸಿ ಶಾಪಿಂಗ್ ಎಲ್ಲ ಮುಗಿಸಿ ವಾಪಸ್ ಏಳನೇ ದಿನ.
ಶಾಪಿಂಗ್ ಎಲ್ಲ ಬೇರೆ ದೇಶಕ್ಕೆ ಹೋಲಿಸಿದ್ರೆ ಹೇಗೆ?
ಸರ್, ಉತ್ತಮವಾದ ಜಾಗ ವಿಯೆಟ್ನಾಂ, ತೀರಾ ಅಂತ ದುಬಾರಿ ಇಲ್ಲ.
ಹ್ಞೂ ಹ್ಞೂ
ಆಮೇಲೆ ಅಲ್ಲಿ ನಾನು ನೋಡಿದಂಥ ಕೆಲವೊಂದು ವಸ್ತುಗಳು ಬೇರೆ ಕಡೆ ನನಗೆ ಸಿಕ್ಕಿಲ್ಲ. ನನ್ನ Instagram ಲ್ಲಿದೆ. ಸೊ ತುಂಬ ಚೆನ್ನಾಗಿತ್ತು. ನನ್ನ ಅದನ್ನು ವಿಡಿಯೋಸ್ ನೋಡೇ ಸುಮಾರು ಜನ ನಮ್ಗೆ ಅದು ತಂದ್ಕೊಡಿ, ನಮ್ಗೆ ಇದು ತಂದ್ಕೊಡಿ ಅಂತ ಕೇಳ್ತಾ ಇರ್ತಾರೆ. ಸೊ ನೀವು ನೋಡಿದ್ರೆ ನಾನು ಏನನ್ನು ತಂದ್ಕೊಡೋ ಸ್ಥಿತಿಲಿರ್ತೀನಿ, ನನ್ನ ಸ್ಥಿತಿ ಹೇಗಿರುತ್ತೆ. ಆ್ಯಕ್ಚುಲಿ ಟ್ವೆಂಟಿ ಫೋರ್ ಅವರ್ಸು ಅವತ್ತು ರಾತ್ರಿ ವೀಡಿಯೋ ಮಾಡಿದಾಗಲೂ ಒಂದೇ ಜೊತೆ ಬಟ್ಟೆಲಿದ್ದೆ ನಾನು ನಿಮ್ಮೊಟ್ಟಿಗೆ.
ಕರೆಕ್ಟು,
ಸೊ ನಮ್ಮ ಪರಿಸ್ಥಿತಿ ಆಗಿರುತ್ತೆ. ಹಂಡ್ರೆಡ್ ಪರ್ಸೆಂಟ್ ಡೆಡಿಕೇಶನ್ ಸರ್. ಇಲ್ಲಾಂದರೆ ನಾನು ಇಷ್ಟು ಜನಗಳ ಪ್ರೀತಿ ಸ ಸಂಪಾದನೆ ಮಾಡೋಕ್ಕಾಗ್ತಾ ಇರಲಿಲ್ಲ. ಸೊ ಹಾಗಾಗಿ ಒಳ್ಳೆ ಉತ್ತಮವಾದ ಜಾಗ ಶಾಪಿಂಗ್ ಪ್ರಿಯರಿಗೆ, ಬೆಲೆಯಲ್ಲಿ, ಗುಣಮಟ್ಟದಲ್ಲಿ, ಮತ್ತು ಅಲ್ಲಿ ಏನು ವಸ್ತುಗಳು ಸಿಗುತ್ತಲ್ಲ ನಾನು ಬೇರೆ ಎಲ್ಲೂ ನೋಡಲಿಲ್ಲ.
ರೇರ್ ಆಗಿರ್ತದೆ.
ಹೌದು ಹೌದು, ಯೂನಿಕ್ ಐಟಮ್ಸು.
ಹ್ಞೂ ಹ್ಞೂ ಹ್ಞೂ
ಅದರಲ್ಲಿ ಮುತ್ತು, ರತ್ನ, ಹವಳಗಳು ಆ ಥರದಲ್ಲಿ ಬೆಲೆಯೂ ಕಡಿಮೆ. ಸೊ ನಮ್ಮ ಈ ನಮ್ಮ ದೇಶಕ್ಕೆ ಹೋಲಿಕೆ ಮಾಡಿಕೊಂಡು ತುಂಬ ಕಡಿಮೆ. ಸೊ ನಾನು ಪ್ರಿಫರಬ್ಲಿ ಏನು ಮಾಡ್ತೀನಿ, ಶಾಪಿಂಗ್ಗೆ ಅಷ್ಟು ವ ಇದನ್ನು ಒತ್ತು ಕೊಡೋಲ್ಲ.
ಹ್ಞೂ
ನಾನೇನು ಹೇಳ್ತೀನಿ ಅಂದರೆ, ನಮ್ಮ ದೇಶದಲ್ಲಿ ಅಷ್ಟು ದುಡ್ಡು, ಇಲ್ಲಿಗೆ ಬಂದು ಅದಕ್ಕೆ ನಿಮ್ಮ ಹತ್ತು ಪಟ್ಟು ಇಪ್ಪತ್ತು ಪಟ್ಟು ಕೊಡ್ತೀರಾ, ಈ ದುಡ್ಡನ್ನು ಉಳಿತಾಯ ಮಾಡಿ. ಇಲ್ಲ ಬರುವಾಗ ಸಾಲ ಗೀಲ ಮಾಡ್ಕೊಂಬಂದಿರ್ತೀರ, ಅಥವಾ ಎಲ್ಲ ಅನುಕೂಲ ಇದೆ ಅಂದರೆ ಇದನ್ನು ಉಳಿಸ್ರಿ, ಮತ್ತು ಇನ್ನೊಂದು ಪ್ರವಾಸ ಮಾಡಿ ಅಂತ ಅಂದ್ಬಿಟ್ಟು ನಾನು ಆ ಥರ ಸಜೆಷನ್ ಕೊಡ್ತೀನಿ. ಆದರೆ ಕೆಲವು ಕಡೆ ಈಗ ದುಬೈ ಕರ್ಕೊಂಡು ಹೋಗ್ತೀನಿ, ಐಫೋನ್ಸು ಬೇರೆ ಫೋನ್ಸ್ ಎಲ್ಲ ಕಡಿಮೆಗೆ ಸಿಗುತ್ತೆ, ಗೋಲ್ಡು ಸ್ವಲ್ಪ ಕಡಿಮೆಗೆ ಸಿಗುತ್ತೆ. ಅಂಥ ಕಡೆ ಏನು ಮಾಡ್ತೀನಿ ನಾನು, ನಿಮಗೆ ಅನುಕೂಲ ಇದ್ದರೆ
ದುಬೈಗೆ ಹೋದರೆ ನಿಮ್ಮೊಟ್ಟಿಗೆ ಹೋದರೆ ಎಷ್ಟು ಗೋಲ್ಡ್ ತರ್ಬೋದು?
ಸರ್, ನನ್ನೊಟ್ಟಿಗೆ ಅಂತಲ್ಲ, ಆ ದುಬೈ ಸರ್ಕಾರದ ಏನೊಂದು ರೂಲ್ ಇದೆ, ಗಂಡಸರಿಗೆ ಇಪ್ಪತ್ತು ಪರ್ಸೆಂಟ್ ಇದೆ, ಲೇಡೀಸ್ಗೆ ಫಾರ್ಟಿ ಪರ್ಸೆಂಟ್ ಇದೆ.
ಹ್ಞೂ
ಸೊ ಯಾವುದೇ ಟ್ಯಾಕ್ಸ್ ಇರಲ್ಲ ನಿಮಗೆ, ಮೇಕಿಂಗ್ ಚಾರ್ಜ್ ಇರುತ್ತೆ, ಆಮೇಲೆ ವೇಸ್ಟೇಜ್ ತೆಗಿಯಲ್ಲ ನಿಮಗೆ.
ಹ್ಞೂ
ಗೋಲ್ಡ್ ಬೆಲೆ ಏನಿರುತ್ತೋ ಅಷ್ಟು ಬೆಲೆ ತೊಗೊತಾರೆ, ಮೇಕಿಂಗ್ ಚಾರ್ಜ್ ಒಂದು ಸೇರಿಸ್ತಾರೆ, ಅಷ್ಟು ತರ್ಬೋದು.
ಅಷ್ಟನ್ನು ತರ್ಬೋದು ನಾವು ಈ ದೇಶಕ್ಕೆ.
ಸಿಕ್ಕೇ ಬೀಳ್ತಾರೆ.
ನಾನು ಭಾಳ ಕಾಲದಿಂದ ನಿಮಗೆ ಕೇಳಬೇಕು ಮತ್ತು ನಿಮ್ಮೊಟ್ಟಿಗೆ ಹೋದಾಗಲೂ ಅಂಥದ್ದೊಂದು ಎಕ್ಸ್ಪೀರಿಯೆನ್ಸು ಆಯಿತು, ಅದನ್ನು ಹೇಳ್ತೇನೆ.
ಹ್ಞೂ
ಪ್ರವಾಸಿಗರಿಗೆ ನಿಮ್ಮೊಟ್ಟಿಗೆ ಬರುವಾಗ ಎಚ್ಚರಿಕೆಯ ಒನ್ ಟೂ ತ್ರೀ ಫೋ ಫೋರ್ ಅಂತ ಒಂದು ಪಾಯಿಂಟ್ಸ್ ಹೇಳೋದಿದ್ರೆ ಏನು ಎಚ್ಚರಿಕೆ ಪಾಯಿಂಟ್ ಹೇಳ್ತೀರಿ?
ಸರ್, ಮೊದಲನೇದಾಗಿ ಸಮಯ ಪಾಲನೆ ಮಾಡಿ.
ಹ್ಞೂ
ಎರಡನೇದಾಗಿ ನಾವೇನು ಸಮಯ ಕೊಟ್ಟಿರ್ತೀವಿ ಅಥವಾ ಏನು ಗುಂಪಲ್ಲಿರ್ತೀವಿ ಆ ಗುಂಪು ಬಿಟ್ಟು ಹೊರಗೆ ಹೋಗಬೇಡಿ.
ಹ್ಞೂ
ಅವ್ರವ್ರ ಇಷ್ಟದ ಪ್ರಕಾರ ಎಲ್ಲೋ ಅಲ್ಲಿಗೆ ಹೋಗಿ ಬರ್ತೀನಿ, ಇಲ್ಲಿಗೆ ಹೋಗಿ ಬರ್ತೀನಿ, ನಾಳೆ ಆ ಸಣ್ಣ ತೊಂದರೆ ಏನಾಗುತ್ತೆ, ನಮಗೆ ತುಂಬ ಭಾರೀ ಥರನಾದ ದಂಡವನ್ನು ತೆರಬೇಕಾಗಿ ಬರುತ್ತೆ. ಎರಡು. ಮೂರನೇ ಎಚ್ಚರಿಕೆ ನಾನು ಕೊಡೋದೇನು ಮಾಡ್ತೀನಿ, ಏನು ಹೇಳ್ತೀನಿ ಅಂದರೆ, ನಿಮ್ಮ ನಿಮ್ಮ ಏನು ಮೆಡಿಸಿನ್ಸ್ ಇರುತ್ತೆ, ಪ್ರಿಸ್ಕ್ರಿಪ್ಷನ್ಸು ಮತ್ತು ಪಾಸ್ಪೋರ್ಟ್, ಮೇಯ್ನ್ ಒರಿಜಿನಲ್ ಪಾಸ್ಪೋರ್ಟ್, ಇದನ್ನು ಮರೀದೆ ಒಂದು ತಿಂಗಳು ನೀವು ಯಾವತ್ತು ನನ್ನ ಜೊತೆ ಕಮಿಟ್ ಆಗ್ತೀರಾ ಪ್ರವಾಸಕ್ಕೆ ಅಂತ ಅವತ್ತಿಂದನೇ ಹೇಳೋಕ್ಕೆ ಶುರು ಮಾಡ್ತೀನಿ ನಾನು. ಏನಿಲ್ಲ ಅಂದರೂ ನಾನು ಮ್ಯಾನೇಜ್ ಮಾಡ್ತೀನಿ, ನಿಮ್ಮ ಹತ್ರ ಹಣ ಇಲ್ವಾ ನಾನು ಮ್ಯಾನೇಜ್ ಮಾಡ್ತೀನಿ, ಅಲ್ಲಿಗೆ ಹೋದಾಗ ಬಟ್ಟೆ ಇಲ್ವಾ ನಾನು ಮ್ಯಾನೇಜ್ ಮಾಡಿಸ್ತೀನಿ. ಆದರೆ ಪಾಸ್ಪೋರ್ಟ್ ಮರಿಬೇಡಿ, ಮೆಡಿಸಿನ್ಸ್ ಮರಿಬೇಡಿ.
ನೀವು ಮೊನ್ನೆ ನಿಮ್ಮ ಪಾಸ್ಪೋರ್ಟ್ ನೀವು ಇಷ್ಟೆಲ್ಲ ಹೇಳುವವರು ನಿಮ್ಮದು ಏನೇನೋ ಬೇರೆ ಬೇರೆ ಸಮಸ್ಯೆಯಲ್ಲಿ ಜನರನ್ನು ನಿಭಾಯಿಸುವ, ಮುಂದಿನ ಟೂರನ್ನು ಅರೇಂಜ್ಮೆಂಟ್ ಮಾಡುವ ಆ ಟೆನ್ಷನ್ನಲ್ಲಿ ನಿಮ್ಮ ಬ್ಯಾಗನ್ನೇ ನೀವು ಬಿಟ್ಟು ಬಂದ್ರಿ.
ಹಾಂ ಸರ್, ಹೌದು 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 ಸರ್. <laughs> ಆಯಿತು ಸರ್.
ಆದರೆ ನನಗೆ ಆಶ್ಚರ್ಯ ಅಂದರೆ ಆ ಕೆ ಎಲ್ ಟವರ್ಸಲ್ಲಿ ನೀವು ಹೊರಗಡೆ ಒಂದು ಗಿಡದ ಹತ್ರ ಬ್ಯಾಗ್ ಬಿಟ್ಟು ಬಂದಿದ್ದೀರಿ.
ಹಾಂ, ಹೌದು ಹೌದು ಸರ್,
ನಿಮ್ಮ ಪಾಸ್ಪೋರ್ಟ್ ಇದೆ, ಇಂಟರ್ನ್ಯಾಷನಲ್ ಡ್ರೈವಿಂಗ್ ಲೈಸೆನ್ಸು, ಹಣ ಎಲ್ಲವೂ ಇದೆ.
ಇತ್ತು ಸರ್.
ಆದರೆ ಮೂರುವರೆ ನಾಲ್ಕು ತಾಸು ನಂತರ ನಿಮಗೆ ಎಚ್ಚರ ಆಗ್ತದೆ, ಆದರೆ ಅಲ್ಲಿ ಸಿಕ್ತು.
ಮತ್ತೆ ಸಿಕ್ತು ಸಿಕ್ತು. ಆಗಲೇ ನಾವು ಸುಮಾರು ಒಂದು ಹತ್ತು ಇಪ್ಪತ್ತು ಕಿಲೋಮೀಟ್ರ್ ಮುಂದಕ್ಕೂ ಹೋಗಿದ್ವಿ. ಮತ್ತೆ ಹಾಂ ವೆಹಿಕಲ್ ತೊಗೊಂಡು ಮಾಡಿ ಬಂದು ನೋಡಿದ್ರೆ ಅನಾಥವಾಗಿ ಕೂತಿತ್ತು.
ಹಾಂ,
ನಾನು ಬರ್ತೀನಿ ಬಾ ಬಾ ಈಗ ಬಂದ ಅಂತ ಆ ಬ್ಯಾಗ್ ನನ್ನನ್ನು ಕರೆದಂಗಿತ್ತು. ಕಾರಣ ನಾನು ಏನಕ್ಕೆ ಅದನ್ನೆಲ್ಲ ಕ್ಯಾರಿ ಮಾಡ್ತೀನಿ ಅಂದರೆ ಸರ್, ನಾನು ಬೇರೆಯವ್ರಿಗೆಲ್ಲ ಹೇಳ್ತೀನಿ, ನೀವು ಯಾರು ಡಾಕ್ಯುಮೆಂಟ್ಸ್ನ ತರಬೇಡಿ. ಸೊ ಏನಾದರೂ ಒಂದು ಸಂದರ್ಭ ಅಸಂದರ್ಭ ಹಾಂ ಬಂದುಬಿಡಿ ಅಂತ ಹೇಳ್ತೀನಿ.
ರೂಮಲ್ಲೇ ಇಟ್ಟು ಬಂದ್ಬಿಡಿ ಅಂತ.
ಅಸಂದರ್ಭ ಆಗಿ ಯಾರಿಗಾದರೂ ಆರೋಗ್ಯ ಸಮಸ್ಯೆಗಳಾದಾಗ ನಾವು ಹೊರದೇಶಗಳಿಗೆ ಹೋದಾಗ ಒರಿಜಿನಲ್ ಪಾಸ್ಪೋರ್ಟ್ ಇಲ್ಲದೆ ಅವರಿಗೆ ಟ್ರೀಟ್ಮೆಂಟ್ ಸಿಗಲ್ಲ. ಸೊ ಹಾಗಾಗಿ ನಾನು ಕ್ಯಾರಿ ಮಾಡ್ತೀನಿ. ಸೊ ಈ ಕೆಲವೊಂದು ಸಂದರ್ಭಗಳಲ್ಲಿ ಏನಾಗುತ್ತೆ, ನಾನು ನನ್ನ ಏನೇ ನೋವುಗಳಿದ್ದರೂ ನಾನು ಹೊರಗೆ ತೋರಿಸ್ಕೊಳಕ್ತಾ ಇರಲ್ಲ. ಸೊ ಆಗ ಇಂಥ ಅವಘಡಗಳಾಗೋಗ್ತವೆ. ಯೂಶ್ವಲಿ ನನಗೆ ಯಾವತ್ತೂ ಈ ಥರ ಆಗಿಲ್ಲ.
ನೀವು ಒಳ್ಳೆ ಮನುಷ್ಯ ಅನ್ನೋದಕ್ಕೆ ಅದು ಸಾಕ್ಷಿ.
<laughs>
ಯಾಕೆಂದರೆ ನನಗೆ ಅಲ್ಲಿ ಸುಮಾರು ಜನ ಹೇಳಿದರು, ಆ ಏರಿಯಾದಲ್ಲಿ ಇದು ಆ ಥರದ್ದು ಬ್ಯಾಗ್ ಏನಾದರೂ ಓಪನ್ ಆಗಿದ್ದರೆ ಅರ್ಧ ಗಂಟೆನೂ ಉಳಿಯೋದಿಲ್ಲ ಅಂತ.
ಹ್ಞೂ ಹಾಂ ಅರ್ಧ ಗಂಟೆ ಇಲ್ಲ, ಮಲೇಷ್ಯನ್ನೇ ಹೇಳಿದ್ರು, ವಾರೇವಾ ನಮ್ಮ ದೇಶದಲ್ಲಿ ನಾಲ್ಕು ತಾಸಾದರೂ ಅದು ಕೆ ಎಲ್ ಟವರ್ ಅಂತ ಜಾಗದಲ್ಲಿ ನಿಮ್ಮ ಬ್ಯಾಗ್ ಮತ್ತೆ ಸಿಕ್ಕಿದೆ ಅಂದರೆ ನಮ್ಮ ದೇಶ ಗ್ರೇಟ್ ಬಿಡಿ ಅಂತ ಅಂತ ಅಂತಿದ್ರು ಸರ್.
ಯಾಕೆಂದರೆ ಅದು ಹೇಗಿದೆ ಅಂದರೆ ಓಪನ್ನು, ಈ ಥರದೇ ಒಂದು ಕಲ್ಲು ನಾವು ಇದ್ದೇವಲ್ಲ, ನಾವೆಲ್ಲ ಫೋಟೋ ತೆಗೆಸ್ಕೊಂಡಿದ್ವಿ.
ಹಾಂ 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 ಹೌದು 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 ಹಾಂ ಖಂಡಿತ ಸರ್, ಹೌದು ಹೌದು.
ಒಂದು ಗಿಡದ ಹತ್ರ ಈ ಬ್ಯಾಗ್ ಇಟ್ಟಿದ್ದೀರಿ ನೀವು, ಓಪನ್ ಅದು, ಮತ್ತು ರಾತ್ರಿ ಬೇರೆ.
ಸಂಜೆ ಹೋದ್ವಿ ನಾವು, ಕತ್ಲಾದ್ರೂ ಅಲ್ಲೇ ಇದೆ ಸರ್.
ಅದ್ಭುತ ನನಗೆ ನನಗೆ ಅದು.
ಅದು ಮಳೇಲಿ ನೆಂದಿದೆ.
ಸಪೋಸ್ ಹೇಳೋದು ನಾನು, ಒಬ್ಬರು ಪಾಸ್ಪೋರ್ಟ್ ಕಳ್ಕೊಂಡ್ರು ಅಂತ ಇಟ್ಕೊಳ್ಳಿ, ಅವ್ರ ಬ್ಯಾಗ್ ಕಳೆದೋಯ್ತು, what next?
ಹಾಂ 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 Sir ಇಲ್ಲ, ಆ ವಿಷಯ ನೆನ್ಸ್ಕೊಳೋದೇ ಬೇಡ, ಅದು ತುಂಬ ನರಕ. ಪಾಸ್ಪೋರ್ಟ್ ಕಳ್ಕೊಳೋದು ಒಂದೇ, ನಾವು ನರಕಕ್ಕೆ ಬಾಣ್ಲಿಲಿ ಬೀಳೋದು ಒಂದೇ.
ಯಾಕೆಂದರೆ ಅದನ್ನು ನೀವು ಹೇಳಬೇಕು.
ಹಾಂ ಹ್ಞೂ
ಯಾಕೆಂದರೆ ಇಲ್ಲಿ ಬರೋರು ಪಾಸ್ಪೋರ್ಟ್ ಇಟ್ಕೊಳ್ಳಿ ಇಟ್ಕೊಳ್ಳಿ ಅಂತ ಇವರು ಹೇಳ್ತಾರೆ, ನಾವು ಮಕ್ಕಳ ಹತ್ರ ಜೇಬಲ್ಲಿ ದುಡ್ಡಿಟ್ಟಿದ್ದನ್ನು ಕರೆಕ್ಟಾಗಿ ಇಟ್ಕೊಳ್ಳಿ ಹೇಳಿದಾಗೆ ಅವರ ಸೀರಿಯಸ್ನೆಸ್ ಗೊತ್ತಿರೋದಿಲ್ಲ.
ಹ್ಞೂ ಹ್ಞೂ ಹೌದು ಹೌದು, ಗೊತ್ತಿರಲ್ಲ.
ಆದ್ದರಿಂದ ಹೇಳಿ ಅಂತೇಳಿ.
<laughs>